ಈಗ ಒಂದು ವಸ್ತು ಬಂತು, ಬ್ಲೆಂಡರ್. ಇನ್ನು ಬುಲೆಟ್ ಜಾರ್ ಹತ್ರ ಬಂದಿಲ್ಲ.
ಎಣ್ಣೆ ಹಚ್ಚಿ ಗುಯ್ ಅಂತ ನಿಂಗೆ ಹೊರಬರ್ಲ.
ಚಿಕ್ಕು ಮತ್ ಸಾನು ಕಾರ್ ಗಾಡಿ ಆಡಕತ್ತಾರು. ಈ ಶಟರ್ನ ನೀಟಾಗಿ ಕ್ಲೀನ್ ಮಾಡಿ ಒಂದ್ ಸ್ವಲ್ಪ ನೀಟ್ ಚೆನ್ನಾಗಿ ಆರ್ಗನೈಸ್ ಮಾಡ್ಬೇಕಂತ. ಜಾಗ ಉಳಿತಂದ್ರ ಓಕೆ, ಇಲ್ಲಾಂದ್ರ ಮತ್ತೊಂದು ತರಿಸ್ಕೊಡ್ತಾನಂತ ಹೇಳ್ಯಾರ. ಅಕ್ಕನ್ ಜೋಡಿ ಕೂತೀರಿ, ಜೂಲಾ ಒಳಗ್ ಕೂತೀರಿ ನೀವು ಅಕ್ಕನ್ ಜೋಡಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಕ ಆಲ್ಮೋಸ್ಟ್ ಈಗ ಮಧ್ಯಾಹ್ನ ಆಗೈತಿ. ಮಧ್ಯಾಹ್ನ 2:30-3 ಗಂಟೆ ಆಗಕ್ ಬಂತು. ಮುಂಜಾನಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕು ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ನಕತ್ತೀನಿ. ಬಟ್ ಚೀಕು ಮತ್ತು ಸಾನುನ್ ಇಬ್ರು ಎಲ್ಲ ಮ್ಯಾನೇಜ್ ಮಾಡಿ ಇಬ್ರದ್ದು ರುಟೀನ್ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡಕ್ಕೆ ಈಗ ಮಧ್ಯಾಹ್ನ ಆಯಿತು. ಈಗ ನಾನು ಚೀಕುನ್ ಮಲ್ಗಿಸ್ ಬಂದೀನಿ, ಜಸ್ಟನ ಮಲ್ಕೊಂಡಾನು. ಇನ್ನು ಮೇ ಬಿ 1 ತಾಸು, 1.5 ತಾಸು ಅಥವಾ 2 ತಾಸು ಗೊತ್ತಿಲ್ಲ, ನೋಡುನು. ಒಮ್ಮೆಮ್ಮೆ ಭಾಳ ಮಲ್ಕೋತಾನು, ಒಮ್ಮೊಮ್ಮೆ ಆಗಿಂದಾಗ ಎದ್ದು ಬಿಡ್ತಾನು. ಸೊ ಡೈಲಿ ಏನಾಗ್ತೈತೆ ಅಂದ್ರೆ ಸಾನುಂದ ಸ್ವಿಮ್ಮಿಂಗ್ ಕ್ಲಾಸ್ ಇರ್ತೈತಿ, ಮತ್ತು ಆಕಿಗೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗೋದೈತೆ ಅನ್ನೋ ಗದ್ದಲ ಒಳಗೆ ನಂದು ಮುಂಜಾನೆ ಪಟ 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 ಎಲ್ಲ ಕೆಲಸ ಆಗ್ಬಿಡ್ತಾವು. ಇವತ್ತೇನಾಗೈತಿ ಅಂದ್ರೆ ಸಾನುನ್ ಸ್ವಿಮ್ಮಿಂಗ್ ಕ್ಲಾಸ್ಗೆ ಸೂಟಿ ಇತ್ತು, ಅಂದ್ರೆ ವಾರಕ್ಕೆ ಒಂದಿನ ಸೂಟಿ ಕೊಡ್ತಾರೋ. ಸೊ ಹಿಂಗಾಗಿ ಇವತ್ತೇನು ಕ್ಲಾಸ್ ಇಲ್ಲ ಅಂತ ಹೇಳಿ ಹಿಂಗೆ ರಿಲ್ಯಾಕ್ಸ್ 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 ಮಾಡ್ಕೋತ ಎಲ್ಲ ರುಟೀನ್ ಮಾಡ್ಕೋತ ಇವತ್ತು ಭಾಳ ಕೆಟ್ಟ ತಡ ತಡ ಆಗೈತಿ. ಸೊ ಏನಕ್ಕಿರಲಿ, ಫೈನಲಿ ಈಗ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸ್ವಲ್ಪ ಚಿಕ್ಕು ಮಲ್ಕೊಂಡಾನು, ಹಿಂಗಾಗಿ ನಾನು ಭಾಳ ದಿನ ಆಯಿತು ಈ ಶಟರ್ನ ನೀಟಾಗಿ ಕ್ಲೀನ್ ಮಾಡಿ ಒಂದು ಸ್ವಲ್ಪ ನೀಟ್ ಚೆನ್ನಾಗಿ ಆರ್ಗನೈಸ್ ಮಾಡ್ಬೇಕಂತ ವಿಚಾರ ಮಾಡಕತ್ತಿದ್ನಿ. ಸೊ ಇದು ಏನೈತಲ್ಲ, ಇದು ಶಟರ್ ಅಂದ್ರೆ ಭಾಳಷ್ಟು ಜನರಿಗೆ ನಮ್ಮ ಮನೆಗೆ ಬಂದವ್ರಿಗಂತೂ ಭಾಳ ಭಾಳ ಮಂದಿಗೆ ಕನ್ಫ್ಯೂಸನ್ ಆಗ್ಬಿಡ್ತೈತಿ, ಇದೇನೈತಿ ಅಂತಾನೆ ಕೇಳ್ತಾರೋ. ಸೊ ಇದನ್ನ ನಾನು ಮಿಕ್ಸರ್, ಓವನ್, ಟೋಸ್ಟರ್, ಆಮೇಲೆ ನಂದು ಇಲೆಕ್ಟ್ರಿಕ್ ಕುಕ್ಕರ್ ಐತೆ ಅದು, ಬೀಟರ್, ಈ ರೀತಿ ಎಲ್ಲ ಸಾಮಾನು ಇಟ್ಕೊಳಕ್ಕೆ ಈ ರೀತಿ ಒಂದು ಶಟರ್ ಮಾಡ್ಕೊಂಡಿದ್ನಿ. ಮತ್ತು ಅದಕ್ಕೆ ಮ್ಯಾಲೆ ಶಟರ್ ಅಂದ್ರೆ ಏನ, ಇದೇನು ಡೋರ್ ಬರ್ತೈತೆ ಅದಕ್ಕನ ಶಟರ್ ಅಂತಾರು. ಸ್ಲೋ ಅದು ಸ್ಲೈಡಿಂಗ್ ಐತಿ, ತೋರಿಸ್ತೀನಿ ನಾನು ನಿಮಗೆಲ್ಲ ಒನ್ ಬೈ ಒನ್. ಸೊ ಹಿಂಗಾಗಿ ಅದು ಕಾಣಕ್ಕೂ ಚಂದ ಕಾಣಿಸ್ತೈತಿ. ಅಂದ್ರೆ ಯಾವಾಗ ಯೂಸ್ ಇಲ್ಲಲ್ಲ ಅವಾಗ ನಾವು ಅದನ್ನು ಬಂದ್ ಮಾಡಿ ಇಡ್ಬೋದು, ಮತ್ತು ಯಾವಾಗ ಯೂಸ್ ಐತಿ ಅವಾಗಷ್ಟು ಅದನ್ನು ಓಪನ್ ಮಾಡ್ಬೋದು. ಬಟ್ ಈಗ ಸದ್ಯ ಅದು ಇಷ್ಟು ಕೆಟ್ಟ ಒಂಥರ ಸ್ಟೋರ್ ರೂಮ್ ಆದವ್ರಗತ್ಲೆ ಆಗ್ಬಿಟ್ಟೈತಿ, ಏನೇನೋ ಏನೇನೋ ಸಾಮಾನು ನಾನು ತುಂಬಿಸ್ಬಿಟ್ಟೇನಿ. ಸೊ ಬರ್ರಿ ಈಗ ಅದನ್ನಷ್ಟೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ. ಇಷ್ಟ ಶಟ್ರ್ ಒಳಗೆ ಇಷ್ಟಕ್ಕೂ ಸಾಮಾನಿತ್ತು. ಇಲ್ಲೇ ಟೇಬಲ್ ತುಂಬೈತಿ, ಕಿಚನ್ ಕಟ್ಟಿ ತುಂಬೈತಿ. ಅಂದ್ರೆ ಎಷ್ಟು ಸಾಮಾನು ನಾನು ಅಲ್ಲಿ ಒಳಗೆ ಇಟ್ಟಿದ್ನಿ, ಯಾರಿಗೋ ಚಿಕ್ಕದೆಲ್ಲ ಕೈಗೆ ಬರೀ ಅಲ್ಲಿ ಇಲ್ಲಿ ಎಲ್ಲರ ಜಾಗ ಸಿಗ್ಲಿಲ್ಲ ಅಂದ್ರೆ ಇದ್ರೊಳಗೆ ಹಾಕಿಬಿಡೋದು, ಶಟ್ರ್ ಜಗ್ ಬಿಡೋದು, ಈ ರೀತಿ ನಡೆದಿತ್ತು. ಸೊ ಎಲ್ಲ ಅಂದ್ರೆ ಎಲ್ಲ ಪೂರ್ತಿ ಸಾಮಾನು ಹೊರಗೆ ತೆಗ್ದೀನಿ, ಎಲ್ಲ ಪೂರ್ತಿ ಕ್ಲೀನಾಗಿ ಒರೆಸ್ಕೊಂಡಿನಿ. ಮತ್ತು ಇದೆಲ್ಲ ಸ್ವಚ್ಛ ಮಾಡುವಾಗ ಎಷ್ಟೊಂದು ವಸ್ತುಗಳನ್ನ ಎಲ್ಲಿಟ್ಟೇನಿ ಎಲ್ಲಿಟ್ಟೇನಿ ಅಂತ ಇಷ್ಟು ದಿನ ಹುಡ್ಕ್ಯಾಡಕತ್ತಿದ್ನಿ, ಅವೆಲ್ಲ ಸಿಕ್ಕು, ಎಲ್ಲ ಇಲ್ಲೇ ಒಳಗನೆ ಇದ್ದು. ಸೊ ಇದು ಈ ರೀತಿ ನಾನು ಹುಕ್ಸ್ ತರಿಸಿಟ್ಟಿರ್ತೇನೆ. ಅವಾಗ ಅವಾಗ ಏನಾರೇ ಮನೆ ಒಳಗೆ ಹ್ಯಾಂಗ್ ಅದು ಮಾಡೋದಿತ್ತಂದ್ರೆ ಬೇಕು ಅಂತ. ಇವೆಲ್ಲ ಮುಗ್ದಿದ್ದು ಅಂತ ತಿಳ್ಕೊಂಬಿಟ್ಟಿದ್ನಿ, because ನನಗಿಲ್ಲೇ ಒಂದು ಹ್ಯಾಂಡ್ ಇದು ಕೈ ತೊಳ್ಕೊಳ್ಳೋಣ ಒಟ್ಟು ಕೈ ಒರೆಸ್ಕೊಳಕ್ಕೆ ಒಂದು ಕ್ಲಾತ್ ಹ್ಯಾಂಗ್ ಮಾಡೋದೈತಿ ತಂದೀನಿ, ಬಟ್ ಹ್ಯಾಂಗಿಂಗ್ ಹುಕ್ ಇರಲಿಲ್ಲ. ಸೊ ಇದನ್ನು ಸಿಕ್ತು, ಇನ್ನು ಅದನ್ನು ಅಂಟಿಸ್ಬಿಡ್ತೀನಿ. ಸೊ ನಿಮಗೊಂದ್ಸಲ ತೋರಿಸ್ತೀನಿ ಆ್ಯಕ್ಚುಲಿ ಇದು ಶಟ್ರ್ ಯಾವ ರೀತಿ ಐತೆ ಅಂತ.
ಇದು ನೀವು ಜೊತೆ ಜೊತೆಯಲ್ಲಿ ತಗೊಂಡಿದ್ರಲ್ಲ?
ಎಸ್, ನೆನಪೈತ್ಲಾ ನಿನಗೆ? ಸೊ ಈ ಬಾಸ್ಕೆಟ ನನಗೆ ವಿನಯವರು ಫಿಫ್ತ್ ಆ್ಯನಿವರ್ಸರಿಗೆ ಇದನ್ನು ಇಲ್ಲ, ಫಿಫ್ತ್ ಆ್ಯನಿವರ್ಸರಿಗಿಲ್ಲ, ಅದಕ್ಕಿಂತ ಮೊದಲು ಇದನ್ನು ಕೊಟ್ಟಿದ್ರು. ಏನಪ್ಪ, ಆ್ಯನಿವರ್ಸರಿಗೆಲ್ಲ ಚಾಕ್ಲೇಟ್ಸ್ ಹಾಕಿ ಗಿಫ್ಟ್ ಕೊಟ್ಟಿದ್ರು. ಮತ್ತು ಜೊತೆ ಜೊತೆಯಲ್ಲಿ ನಾವು 5ನೇ ವರ್ಷದ ಸಾಂಗ್ ಮಾಡಿದ್ವಲ್ಲ, ಅವಾಗ ನಾನು ಇದನ್ನು ಯೂಸ್ ಮಾಡೀನಿ, ನೀವು ನೋಡಿದ್ರ ಗೊತ್ತಿರ್ಬೋದು.
ಇದ್ರೊಳಗ ಜೊತೆ ಜೊತೆಯಲ್ಲಿ
ಸೊ ಇದು ನೋಡ್ರಿ ಶಟ್ಟರ ಈ ರೀತಿ ಕಾಣಿಸ್ತೈತಿ. 3 ಶೆಲ್ಫ್ ಮಾಡಿಸ್ಕೊಂಡಿನಿ. ಇದು ಎಲ್ಲರ್ಕಿಂತ ಕೆಳಗಿಂದ ಏನತ್ತಲ್ಲ ದೊಡ್ಡದೈತಿ.
ಅಪ್ಪ ನೀವು ಜೊತೆ ಜೊತೆಯಲ್ಲಿ
ಮತ್ತು ಮೇನ್ ಅಂದ್ರೆ ಇಲ್ಲೇನ ಒಳಗೆ ಸ್ವಿಚ್ ಮಾಡಿಸ್ಕೊಂಡಿನಿ. ಅಂದ್ರೆ ಮಿಕ್ಸರ್ ಅದು ಇಟ್ಟಿದ್ನಿ, ಅಥವಾ ಇದು ನಂದು ಎಲೆಕ್ಟ್ರಿಕ್ ಕುಕ್ಕರ್ ಐತಿ, ಇದಕ್ಕೆಲ್ಲ ಸ್ವಿಚ್ ಬರ್ತೈತಿ. ಸೊ ಅದು ಪ್ರತಿ ಸಲ ಹೊರಗೆ ತೆಗಿ ನೆಸೆಸಿಟಿ ಇಲ್ಲ, ಅಲ್ಲಿದಲ್ಲೇನೆ ಇಟ್ಟ ಕೆಲಸ ಮಾಡ್ಬೋದು. ಮತ್ತು ಅಲ್ಲೇನ ಒಂದು ಸ್ವಲ್ಪ ಏನು ಮಾಡ್ಯಾರಂದ್ರೆ ಓಪನ್ ಬಿಟ್ಟಾರಂದ್ರೆ ಸೆಕೆಂಡ್ ಸೆಕ್ಷನ್ ಒಳಗೂ ಏನು ಇಟ್ಟಿರ್ತೀವಲ್ಲ ಅದ್ರದ್ದು ನಾವು ಕನೆಕ್ಷನ್ ಇಲ್ಲಿ ಕೆಳಗೆ ಕೊಡ್ಬೋದು. ಮ್ಯಾಲೆ ಅಗ್ದಿ ಸ್ವಲ್ಪ ಐತಿ ಸ್ಪೇಸಲ್ಲಿ ನಾ ರೆಸಿಪಿ ಬುಕ್ಸ್, ಆಮೇಲೆ ಇವೆಲ್ಲ ಏನೇನು ಪ್ರಾಡಕ್ಟ್ಸ್ ತೊಗೋತೀವಿ ಅದ್ರದ್ದೆಲ್ಲ ಯೂಸರ್ ಮ್ಯಾನ್ಯುವಲ್ಸ್ ಅದು ಎಲ್ಲ ಇಟ್ಟಿರ್ತೀನಿ. ಸೊ ಬರ್ರಿ ಇನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಚಂದಂಗೆ ಆರ್ಗನೈಸ್ ಮಾಡೋನು. ನಿನ್ನ ಅಭ್ಯಾಸ
ಆಮೇಲೆ
ಬರೇ ಆಮೇಲೆ ಆಮೇಲೆ ಅನ್ಕೋತ ಮುಗೀತ, ವೆಕೇಶನ್ ಮುಗೀತಿನ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ. ಮಾಡಿ ಅಭ್ಯಾಸ ಮಾಡಿ. ಆಲ್ಮೋಸ್ಟ್ ಎಲ್ಲ ಸೆಟಲ್ ಮಾಡಿದಂಗೆ ಆಯಿತು. ಏನೇ ನನಗೆ ಸಾಮಾನು ಬೇಕು, ಆಮೇಲೆ ರೆಗ್ಯುಲರ್ಲಿ ನಾನು ಏನು ಯೂಸ್ ಮಾಡ್ತೀನಿ, ನನಗೆ ಮುಂದೆ ಕೈಗೆ ಬರೋ ಹಂಗೆ ಏನೇನು ಬೇಕು ಅದನ್ನೆಲ್ಲ ಇಟ್ಟೀನಿ. ಈಗ ಲಾಸ್ಟ್ ಬೀಟರ್ ಇಡಾಕತ್ತೀನಿ. ಸೊ ಇದು ಬೀಟರ್ ಜಸ್ಟ್ ನಾನು ನಿನ್ನೆನ ಹೊಸದು ತೊಗೊಂಡೀನಿ, ಆನ್ಲೈನ್ ತೊಗೊಂಡೀನಿ. ಸೊ ಇದ್ರದ್ದು ನಾನು ಅನ್ಬಾಕ್ಸಿಂಗ್ ಶೂಟ್ ಮಾಡಿ ಇಟ್ಕೊಂಡಿದ್ನಿ, ಯಾಕಂದರೆ ಯೂಸ್ ಮಾಡುವಾಗ ಭಾಳಷ್ಟು ಜನ ಕೇಳ್ತೀರಿ ಅಕ್ಕ ಎಲ್ಲಿಂದ ತೊಗೊಂಡ್ರಿ ಅಂತ. ಸೊ ನಿಮಗೂ ಯೂಸ್ಫುಲ್ ಇರ್ಬೋದು ಅಂತ ಹೇಳಿ ಅದ್ರದ್ದು ಶೂಟ್ ಮಾಡಿ ಇಟ್ಟಿನಿ. ಆ ಗ್ಲಿಮ್ಸನ್ನು ಇಲ್ಲಿ ಹಾಕಿರ್ತೀನಿ, ಒಂದ್ಸರ್ತಿ ನೋಡ್ಕೊಂಬರ್ರಿ ಈ ಪ್ರಾಡಕ್ಟ್. 6 ತಿಂಗಳಾತು ನಾನು ಇವ್ರಿಗೆ 2 ವಸ್ತು ಕಿಚನ್ ಒಳಗೆ ಬೇಡಾಕತ್ತಿದ್ದೆ ಅಂದ್ರೆ ಒಂದು ಬ್ಲೆಂಡರ, ಒಂದು ಬುಲೆಟ್ ಜಾರ. ಸೊ ಅದ್ರೊಳಗಿಂದ ಈಗ ಒಂದು ವಸ್ತು ಬಂತು ಬ್ಲೆಂಡರ್, ಇನ್ನು ಬುಲೆಟ್ ಜಾರ್ ಅಂತ ಬಂದಿಲ್ಲ. ಸೊ ಅದೇ ಈಗ ಜಸ್ಟ್ ಓಪನ್ ಮಾಡಿ ನೋಡಾಕತ್ತಾರು, ಅನ್ಬಾಕ್ಸ್ ಮಾಡಾಕತ್ತಾರು, ಕರೆಕ್ಟ್ ಆಯ್ತೋ ಇಲ್ಲೋ ಎಲ್ಲ ನಾವು ಹೆಂಗೆ ಹೆಂಗೆ ನೋಡಿದ್ವಿ ಅದ್ರ ಪ್ರಕಾರ ಐತೋ ಇಲ್ಲೋ ಅಂತ. ಸೊ ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಇವರ ಒಂದು ಆರ್ಡರ್ ಹಾಕಿದ್ರು, ನಾನು ಈಗ ಫಸ್ಟ್ ಟೈಮನ್ನ ನೋಡಕತ್ತೀನಿ.
ತೆಗಿಲ್ಲ
ಅಂದ್ರೆ ನಂಗೆ ತೋರಿಸಿದ್ರು ಆರ್ಡರ್ ಹಾಕೋ ಮುಂದೆ, ಚಲೋ ಅನಿಸಿತ್ತು.
ತೆಗಿ.
ಬಟ್ ಅವರೆಲ್ಲ ಭಾಳ ಏನೇನೋ ಒಂದು ಸ್ವಲ್ಪ ರಿವ್ಯೂ ಸ್ಟಡಿ ಎಲ್ಲ ಓದಿದ್ರು ಕಸ್ಟಮರ್ಸ್ದ.
ಇತ್ತು ಇತ್ತು.
ನಾನು ಈಗ ಫಸ್ಟ್ ಟೈಮನ್ನ ನೋಡೋಕ್ಕೆ ಬರ್ರಿ, ನಿಮಗೂ ತೋರಿಸ್ತೀನಿ.
ಐತಿ.
ಅಗಾರು ಯಾವುದೈತಿ?
ಫೈನಲಿ ಬಂತು ನೋಡು
ಬ್ಲೆಂಡಿಂಗ್, ಚಾಪಿಂಗ್, ವಿಸ್ಕಿಂಗ್,
ನಿಂದು ಮೋಸ್ಟ್ ಅವೇಟೆಡ್ ಥಿಂಗ್.
ಬೇಕರ್.
ನೋಡಿ ಏನೇನೈತಿ ಇದ್ರಾಗೆಲ್ಲ.
ಅದಲ್ಲ.
ನೀ ಬರೀ ಬ್ಲೆಂಡರ್ ಬೇಡತ್ತಿದ್ದಿ ನೋಡಿ, ನಿಂಗೆ ಬ್ಲೆಂಡರ್, ಚಾಪರ್, ವಿಸ್ಕರ್, ಬೇಕರ್ ಎಲ್ಲ ಕೊಡಿಸ್ಬಿಟ್ನಿ ಒಮ್ಮೆ.
ಅಂತ ಅಷ್ಟೆಲ್ಲ ವಸ್ತು ಮಾಡ್ಬೇಕು ನಾ.
ಸಬ್ರ್ ಕಾ ಫಲ್ ಮೀಠಾ ಹೋತಾ ಹೈ, ಐತ್ಲ?
ಅಷ್ಟೆಲ್ಲ ವಸ್ತು ಮಾಡ್ಬೇಕು ನಾನು.
ಹ್ಮ್.
ಇಂಡೈರೆಕ್ಟ್ಲಿ ಹಂಗೆ ಹೇಳತ್ತಿರಲ್ಲ ನೀವು, ಇಷ್ಟೆಲ್ಲ ಮಾಡ್ಬೇಕು ನೋಡಿ ನೀ ಅತ್ತ.
ಎಷ್ಟು ಬೇಡಾಕತ್ತಿದ್ದೆ ನೀ ಇದು.
ಹ್ಞೂ.
ಸೌಕಾಸ್ ಸೌಕಾಸ್, ಏನೇನದ ನಮ್ಗೆ ಗೊತ್ತಿಲ್ಲ ಸಾನು.
ನಮಗೆ ಕಿಚನ್ ಒಳಗಿನ ಸಾಮಾನು ಅಂದ್ರೆ ಭಾಳ ಪ್ರೀತಿ. ಕಿಚನ್ ಒಳಗಿನ ಸಾಮಾನು ಅಂದ್ರೆ ಭಾಳ ಪ್ರೀತಿ.
ಒಂದ್ ಆಕ್ಚುಲಿ ಇನ್ನೂ ಆದ್ರೂ ಒಂದ್ ಸಾಮಾನ್ ಇನ್ನೂ ಕಿಚನ್ದಾಗ ಬೇಕಾಗುವಂತದ್ ಐತಿ.
Bullet jar, bullet jar.
Bullet jar like ಸದ್ಯ ಆಕ್ಚುಲಿ ಇದ್ರಲ್ಲೇ ಬುಲೆಟ್ ಜಾರ್ ಮಾಡೋ ಕೆಲಸ ಇದು ಮಾಡ್ತೈತೆ ಆಕ್ಚುಲಿ.
ಬ್ಲೆಂಡರ್ ತೆಗಿಲಿ ತೆಗಿಲಿ.
ಖರ್ನಾ
ಹಾ,
ಸಾವಕಾಶ ತೆಗಿಸಾನು ನೋಡವ್ ಹೆಂಗೆ ಹೆಂಗೆ ಅದಾವು ಅದ್ರದ್ದು.
ಸೊ
ಇದು ಮೈಕ್ ಇಟ್ಬಿಡು.
ಬುಲೆಟ್ ಇದೇನೈತ್ಲ, ಬುಲೆಟ್ ಜಾರ್ ಮಾಡ್ತೈತ್ಲ, ಅದ ಕೆಲಸ ಮಾಡ್ತೈತಿ ಇದ.
ಬಟ್ ನಂಗೆ ಅದು ಸಾಣದು ಬೇಕಾಗೈತೆ ಆ್ಯಕ್ಚುಲಿ.
ಅದ್ ಬಿಟ್ಟು ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನ್ ಹೇಳು ಯೂಸ್ ಆಗುವಂತದ
ಏನ?
ಇದನ್ನ
ಓಯ್, ನಾನ್ ಬಾಕ್ಸ್
ಓವನ್.
ಓವನ ಉಳ್ದೈತಿಲ್ಲ.
ಓವನ್ ಒಂದು ಅಂತಂದ್ರ ಯೂಸ್ ಆಗ್ತೈತಿ. ಎಷ್ಟು ಹ್ಯಾಂಡಿ ಐತಿ ನೋಡಿ ಇಷ್ಟ.
ಆಗ ಯಾವಾಗಿಂದ ಬಿಡಾತನ್ ಖರೆ, ಎಷ್ಟು ಲೇಟ್ ಮಾಡಿದ್ರೆ ನೀವು ಕೊಡ್ಸಾಕ.
ಗೊತ್ತಾತ್ ನೋಡು.
ನೋಡಿ ಮುಗೀತು. ಇದನ್ನಿಲ್ಲಿ ಪ್ಲಗ್ ಹಾಕ್ಬಿಡೋದು.
ಇದೇನಾ?
ಬೊಯ್.
ಇದೇನಾ ಮಸಾಜ್
ಏನು?
ಇದನ್ನ
ಮಾಡೋದು?
ಏ ಅಲ್ಶಿ ತಲ್ಯಾಗ ಹಾಕೋಬಾರ್ದು ಅದನ್ನ.
ಹಾ
ಏನೈತಂತ?
ಇಲ್ಲ ಕರೆನ ಆಕಿನ ತಲೆ ಎಡ್ ಭಾರಿ ಐತ್ ನೋಡು. ಹಂಗಲ್ಲ ಹೆಂಗ ಹಾಕೋದಿದು?
ಮಸಾಜನ್ ಮಾಡ್ಕೋತೀರಿ, ಅಡ್ಗೆ ಮಾಡೋದೈತದ.
ಇಲ್ಲ ಅದ ಹೇಳತ್ತಿದ್ದಿನ, ಹಿಂಗ ಹಚ್ಚಿ ಎಣ್ಣೆ ಹಚ್ಚಿ ಗುಯ್ ಅಂತ ನಿಂಗ್ ಮಾಡೋದಲ್ಲ.
ಇಲ್ಲ ಪಾಪ, ಅದ ಇದೈತಿ.
ಹಾ, ತೆಗಿಯೋದು ಪ್ಲಾಸ್ಟಿಕ್.
ವಿಸ್ಕರ್ ಐತಲ್ಲ ಅದ.
ತಲಿ ಸಾನು ನೋಡಿ, ತಲೆ ಎಡ್ ಭಾರಿ ಹೊಡ್ತೈತಿ. ಮಸಾಜ್ ಮಾಡೋದನ್ನತ್ತು. ಹಾ, ಎಸ್, ಹಿಂಗ ಹಾಕಿ ಗುಯ್ ಅದು ಎಣ್ಣೆ ಹಚ್ಚಿ ದಿನ ವಾರಕ್ಕೊಂದ್ಸತ ಎಣ್ಣೆ ಹಚ್ಚಿದ ಫುಲ್.
ಇದು ಇದ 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 ಇದ
ಹಾ ಹಾ, ಮತ್ತ ವಿಸ್ಕರ್ ಅಂದ್ರ ಅದಲ್ಲ ಮತ್ತ.
ಬೆಣ್ಣೆ ತೆಗಿಬೋದನ ಅದ್ರಲ್ಲಿ?
ಇದ
ಇದ ನಮ್ದ ಮ್ಯಾಂಗೋ ಶೇಕ್ ಏನಂತಾರ ಅದು, ಶೀಕರ್ಣಿ ಮಾಡೋದು ಇದು.
ನಾರ್ಮಲ್ ಬ್ಲೆಂಡರ್.
ಚಿಕಣ್ಣಿ.
ಆತ್ಲ, ಒಂದ್ ಇದಾತು, ಒಂದ್ ಇದಾತು, ಎರಡ್ ಅದಾವು.
ಇನ್ನೊಂದು.
ಒಂದು ಜಾರ್ನು ಕೊಟ್ಟಾರಲ್ಲ ಇಲ್ಲಿ ಸಾನು ಕಡೆ ಐತೆ ನೋಡ್ರಿ ಒಂದು ಜಾರ್, ಒಂದು ಗ್ಲಾಸ್ ಐತಿ, ಒಂದು ಜಾರ್ ಐತಿ.
ಮತ್ತೇನ್ ಕೊಟ್ರ ಸರ್?
ಗ್ಲಾಸ್ ಇಲ್ಲ.
ಪಪ್ಪಾನ ಕಡೆ ಐತ್ಲ ಅದು. ಏನೈತೆ ಅದು? ಗ್ಲಾಸ್ ಐತಲ್ಲ.
ಹಾ, ಇದ ಮಜ್ಗಿ ಕಡ್ಯಾಕ,
ಹ್ಞೂ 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 ಶೇಕ್.
ಮತ್ ಶೇಕ್ ಮಾಡಾಕ ವಿಸ್ಕರ್ ಅದೇನೈತ್ಲ ವಿಸ್ಕರ್ ಇದ ಇದು ಹಾಕಿ.
ಓ, ನಮ್ದು ನೋಡು, ಇದು ತಿರುಗಸ್,
ಮಾಡ್ಬೋದ.
ಚಾಪರ್ ಚಾಪರ್ ಐಟಮ್.
ಇದು ತಿರುಗಸ್, ತಿರುಗಸ್, ಇದು ತಿರುಗ್ತಿತ್ತು.
ಚಾಪರ್ ಐತಿ, ಚಾಪರ್.
ಮಸ್ತ್ ಐತಿ ನೋಡ್ರಿ, ಭಾರಿ ಐತಿ ನೋಡಿ ಇದು.
ಅಪ್ಪ ನೋಡು, ತಿರುಗ್ತಿತ್ತು.
ಮುಕ್ತ.
ಚಾಪರ್ ಐತದ,
ತಮ್ಮ ಇದು ಇದ ಇದನ್ನ ಇದಕ್ಕೆ ಇದನ್ನಲ್ಲೇ ಹಚ್ಚೋದನು ಸರಿ.
ಚಾಪರ್. ಅದು ಮ್ಯಾನ್ಯುವಲ್ ಇರ್ಬೇಕಲ್ಲ ಅದ್ರ ಜೋಡಿ.
ಹಾ ಹಾ ಕರೆಕ್ಟ್. ಕೂತ್ ನೋಡಿ, ಇದಷ್ಟು ಹಿಂಗೆ ಒತ್ತಿ ಬಿಟ್ಟೈತಿ, ನೀ ಗುರ್ರ ಅಂತಂದು ಎಲ್ಲ ಚಾಪ್ ಆಗಿಬಿಡ್ತೈತಿ. ಭಾರಿ ಐತಿ ನೋಡ್ಸ್ರಿ. ಏನೇನ್ ಅದಾವ?
ಚಲೋ, ನಾಳೆಯಿಂದ ಯೂಸ್ ಮಾಡೋದಂತ
ಚಾಪರ್ ಐತಿ, ಇದು ಇದನ್ನ ಐತಿ, ಮತ್ತೊಂದು ವಿಸ್ಕರ್ ಐತಿ, ಬ್ಲೆಂಡರ್ ಐತಿ.
ಒಂದಲ್ಲ, ನಾಳೆಯಿಂದ ಯೂಸ್ ಮಾಡೋದೇನ.
ಗೊತ್ತಿತ್ತು.
ನೋಡ್ರಿ, ಇಷ್ಟೊಂದೆಲ್ಲ ಇದ್ರೊಳಗೆ ಸಾಮಾನು ಅದಾವು.
ಹಾಯ್ ಹಾಯ್.
ಭಾಳ ದಿನ ಆಯಿತು, ಬೇಕಾಗಿತ್ತು ನನಗೆ, ಫೈನಲಿ ಬಂತು.
ಸಾನು
ಸೊ ನಾಳೆಯಿಂದ ಯೂಸ್ ಮಾಡೋದೇನು ಕಿಚನ್ ಒಳಗೆ. ಏನೈತೆ ಎಕ್ಸಾಕ್ಟ್ಲಿ ಅದ್ರ ಹೆಸರು?
Agaro 1500 watts blending chopping whisking beaker.
ಏನೇ
ಇದಕ್ಕೆ ಬೀಕರ್
ಇದೇನ
Hand blender and chopper,
ಅತ್ತ, ಬ್ಲೆಂಡರ್ ಅದ, blender.
ಇದೇನ?
hand blender and chopper. ಈಗ ನೋಡ್ರಿ, ನಂದೇನು ಶಟರ್ ಎದ್ರಕ್ಕೆ ಮಾಡ್ಕೊಂಡಿದ್ನಲ್ಲ, ಅದ ವಸ್ತು ಇಟ್ಕೊಂಡು ಪ್ರಾಪರ್ಲಿ ಈಗ ಆರ್ಗನೈಸ್ ಆಯಿತು. ಸೊ ಕ್ವಿಕ್ಲಿ ತೋರಿಸ್ತೀನಿ ನಿಮ್ಗೆ. ಈಗ ಒಂದು ಸ್ವಲ್ಪ ನೀಟ್ ಕಾಣ್ಸಕೈತೆ. ಆ್ಯಕ್ಚುಲಿ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಗಬಾಳ್ ಹಿಡ್ದಿತ್ತು. ಸೊ ಮ್ಯಾಲೆ ಎಲ್ಲ ನಾನು ಮ್ಯಾನ್ಯುಯಲ್ಸ್, ಯೂಸರ್ ಮ್ಯಾನ್ಯುಯಲ್ಸ್ ಮತ್ತು ಒಂದು 2-3 ರೆಸಿಪಿ ಬುಕ್ಸ್ ಅದಾವ, ಅವನ್ನೆಲ್ಲ ಇಟ್ಟೀನಿ. ವಾರಂಟಿ ಕಾರ್ಡ್ ಅದು ಇರ್ತಾವಲ್ಲ ಪ್ರಾಡಕ್ಟದು, ಸೊ ಬೇಕಾಗ್ತಾವು, ಆಮೇಲೆ ಮತ್ತೆ ನೆನಪಾಗಂಗಿಲ್ಲ. ಹಿಂಗಾಗಿ ಅಲ್ಲೇ ಅಲ್ಲೇ ಪ್ರಾಡಕ್ಟ್ ಜೊತೆನೇ ಇಟ್ಟರೆ ನಂಗೂ ಈಸಿ ಆಗ್ತೈತೆ ಅಂತ ಇಟ್ಟೀನಿ. ಇಲ್ಲೇ ನಡು ಒಂದು ಸ್ವಲ್ಪ ಫೈಬರ್ ಕ್ಲಾತ್ಸ್ ಅದಾವು, ಹೊಸವು ಅದಾವು ಆ್ಯಕ್ಚುಲಿ. ಎಲ್ಲ ತೆಗೆದ್ನಂದ್ರೆ ಎಲ್ಲ ಯೂಸ್ ಆಗ್ತೈತಿ ಅಂತ ಯಾವ ಈಗ ಹೊಸವು ಅದಾವ ಅಂದ್ರೆ ಒಂದು ಸಲನೂ ಯೂಸ್ ಮಾಡಿಲ್ಲಲ್ಲ, ಅವನ್ನ ಅಲ್ಲಿ ಇಟ್ಟಿರ್ತೀನಿ. ಅವು ಯೂಸ್ ಮಾಡಿದ್ದು ಹಳಿವಾಗಣ ತೊಗೊಂಡಿರ್ತೀನಿ. ಆಮೇಲೆ ಇವು ಚಿಕ್ಕನು ಒಂದು ಸ್ವಲ್ಪ ಕೂದಲ ಅದಾವು, ಅವನ್ನ ಹೊಳ್ಯಾಗ ಬಿಡೋದೈತಿ. ಸೊ ಮರಿತೀನಿ ಅಂತ ಅಲ್ಲೇ ಅನ್ಕ ಇಟ್ಕೊಂಡಿನಿ, ಇನ್ನು ಯಾವಾಗಾರೆ ಹೋಗಿ ಹೊಳ್ಯಾಗ ಬಿಟ್ಟು ಬರಬೇಕು. ಸೊ ಇದು ನನ್ನ ಇಲೆಕ್ಟ್ರಿಕ್ ಕುಕ್ಕರ್ ಗೀಕ್ ಅವ್ರದ್ದು. ಇದ್ರೊಳಗೆ ಭಾಳ ಅಂದ್ರೆ ಭಾಳಷ್ಟು ನಮ್ನಿ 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 ವೆರೈಟೀಸ್ ಮಾಡಕ್ಕೆ ಬರ್ತೈತಿ. ಇದನ್ನು ನಾನು ಮೋಸ್ಟ್ಲಿ ಬಿರಿಯಾನಿ ಅದು ಮಾಡಕ್ಕೆ ಯೂಸ್ ಮಾಡಿರ್ತೀನಿ. ಇದು ಹ್ಯಾಫ್ಲೇದು ಟೋಸ್ಟರ್ ಐತಿ. ಸೊ ಇದನ್ನು ಭಾಳ ಯೂಸ್ ಮಾಡ್ತೀನಿ ನಾನು, ಬ್ರೆಡ್ ಅದು ಟೋಸ್ಟ್ ಮಾಡೋಕ್ಕದು. ಸೊ ಇವು ಎರಡು ಇಲ್ಲಿ ಮುಂದೆ ಇಟ್ಟಿನಿ. ಆಮೇಲೆ ಹಿಂದೆ ಬ್ಯಾಕ್ ಸೈಡ್ ಒಂದು ಸ್ವಲ್ಪ ಜಾಗ ಐತೆ ಅಂತ ಹೇಳಿ ಯಾವ ಜಾಸ್ತಿ ಯೂಸ್ ಆಗಂಗಿಲ್ಲ ಅಂತ ಒಂದು ಸ್ವಲ್ಪ ಸಾಮಾನು, ಬಟ್ಟಿ, ಕಾಟನ್ ಕ್ಲಾತ್ಸ್ ಅದು ಎಲ್ಲ ಮಡಿಚಿಟ್ಟೇನಿ. ಯಾಕಂದ್ರೆ ಕಿಚನ್ ಒಳಗೆ ವಸ್ತು ಭಾಳ ಕೆಟ್ಟ ಬೇಕಾಗ್ತಾವು. ರೆಗ್ಯುಲರ್ಲಿ ನಾನು ನನ್ನ ಕ್ಯಾಬಿನೆಟ್ ಆಮೇಲೆ ಎಲ್ಲ ಏನೇ ಗ್ಲಾಸಸ್ ಅದು ಎಲ್ಲ ಕ್ಲೀನ್ ಮಾಡ್ಕೋತಿರ್ತೀನಿ. ಸೊ ಇದನ್ನು ಮುಂದೆ ನನಗೆ ಬೇಕಾಗ್ತೈತಿ ಕೋಲಿನ, ಅದನ್ನು ಇಟ್ಕೊಂಡೇನಿ. ಸ್ಪ್ರೇ ತಳಗೆ ಬರ್ತೈತಿ. ಎಲ್ಲ ಅಂದ್ರೆ ಡೈಲಿ ರೆಗ್ಯುಲರ್ಲಿ ಬೇಕನ್ನೋದು ಅಂತ ಇಲ್ಲೇ ಕೆಳಗೆ ಇಟ್ಕೊಂಡ್ಬಿಟ್ಟೇನಿ. ಫಸ್ಟ್ ಮಿಕ್ಸರ್ ಐತಿ, ಆಮೇಲೆ ಇದು ಜ್ಯೂಸರ್ ಐತಿ, ಇದು ನಡು ಬೀಟರ್ ಐತಿ. ಈಗ ಜಸ್ಟ್ ಆಗಲೇ ನೀವು ಅನ್ಬಾಕ್ಸಿಂಗ್ ನೋಡಿದ್ರಲ್ಲ ಅದು ಐತಿ. ಅದು ಡ್ರೈ ಫ್ರೂಟ್ ಇದು ಐತಿ, ಸ್ಲೈಸರ್ ಐತಿ. ಆಮೇಲೆ ಅದು ಒಂದು ಎಲೆಕ್ಟ್ರಿಕ್ ಇದನ್ನೈತಿ, ಏನಪ್ಪ ಲೈಟ್ ಐತಿ. ಯಾವಾಗಾರೆ ಲೈಟ್ ಹೋದಾಗ ನಾನು ಇಮರ್ಜೆನ್ಸಿ ಅದನ್ನು ಯೂಸ್ ಮಾಡ್ತೀನಿ. ಇದನ್ನೈತಿ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಐತಿ. ಇದು ಚಾಪರ್ ಐತಿ. ಎಲ್ಲ ಥರ ಬೇರೆ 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 ಚಾಪಿಂಗ್ ಇದನ್ನ ಅದಾವ ಅದ್ರೊಳಗೆ.
ಸಣ್ಣ ಸಣ್ಣ ಬೋರ್ಡ್ಸ್ ಅದಾವು. ಸೊ ಅದನ್ನು ನಂಗೆ ಹೆಂಗೆ ಬೇಕಂಗೆ ಯೂಸ್ ಮಾಡಕ್ಕೆ ಬರ್ತೈತಿ. ಇದು ನಾರ್ಮಲ್ ನಮ್ದು, ಇದು ಅಂತೂ ಎಲ್ಲರ ಮನ್ಯಾಗ ಇರತೈತಿ, ಇದು ಬೇಕಾ ಬೇಕು ಟ್ರೆಡಿಷ್ನಲ್. ಸೊ ಇದೊಂದು ಐತಿ. ಆಮೇಲೆ ಸೊ ಇದು ವೆಜಿಟೇಬಲ್ ಚಾಪರ್. ಯಾವಾಗಾರೆ ಭಾಳ ಅಗ್ದಿ ಗಡ್ಬಡಿ ಇದ್ದಾಗ ಭಾಳ ಅಗ್ದಿ ಸಣ್ಣದು ಹೊಡೆದಿತ್ತಂದ್ರೆ ನಾನು ಯೂಸ್ ಮಾಡ್ತೀನಿ. ಸೊ ಈ ರೀತಿ ಇದು ನನ್ನ ಶಟ್ಟರ್ ಈಗ ಕಾಣ್ಸಕೈತು. ಸೊ ಇದ್ರೊಳಗೆ ಒಂದ ಕಮ್ಮಿ ಐತಿ ಈಗ ಸದ್ಯ ಅಂದ್ರೆ ಓವನ್ ಅಷ್ಟು ತೊಗೊಂಡೆ ಅಂದ್ರೆ ಇದನ್ನ ಶಟ್ಟರ್ ಎದಕ್ಕೆ ಮಾಡಿಸ್ಕೊಂಡಿದ್ನಲ್ಲ ಅದು ಕಂಪ್ಲೀಟ್ ಆಗಿಬಿಡ್ತೈತಿ. ಸೊ ಸಿಂಪ್ಲಿ ಯಾವಾಗ ಯೂಸ್ ಇಲ್ಲಲ್ಲ ಇದು ಶಟ್ಟರ್ ಈ ರೀತಿ ಐತಿ. ಇದನ್ನು ಜಗ್ಗಿದ್ರೆ ಸಾಕು, ಇದು ಈ ರೀತಿ ಕ್ಲೋಸ್ ಆಗ್ತೈತಿ. ಕ್ಲೋಸ್ ಮಾಡಿದ್ಮೇಲೆ ಇದು ಇಷ್ಟು ನೀಟ್ ಕಾಣಿಸ್ತೈತಿ. ಅಂದ್ರೆ ಕಿಚನ್ ಒಳಗೆ ಹಿಂಗೆ ಮುಂದೆ ಸಾಮಾನು ಸಾಮಾನು ಅಂತ ಕಾಣಿಸಂಗಿಲ್ಲ, ಈ ರೀತಿ ಐತಿ. ಅದು ಎಲ್ಲ ಇನ್ನೂ ನಾ ಸ್ವಲ್ಪ ಕ್ಲೀನ್ ಮಾಡಬೇಕು, ಈಗೆಲ್ಲ ಸಾಮಾನು ತೆಗ್ದಿನಲ್ಲ. ಸೊ ಇದು ಈ ರೀತಿ ಕಾಣಿಸ್ತೈತಿ. ಸೊ ಚಲೋ ಆಯಿತು, ಇದು ಇನ್ನು ನೆಕ್ಸ್ಟ್ ಕೆಲಸ ಮಾಡಬೇಕು. ಎಲ್ಲದಾಳು ಶಾನು ಅಕ್ಕ? ಹುಡ್ಕ್ಯಾಡ್ ಶಾನು ಅಕ್ಕ ಎಲ್ಲದಾಳು? ಕೇಳಿಸ್ವಾತ ಅಕ್ಕಾಗ. ಅಕ್ಕ ಮಸ್ತ್ ನೇಚರ್ ನೋಡ್ಕೋತ ಕೂತಾಳ. ತೆಗಿ ಸರಿ, ಇಲ್ಲಿ ತೆಗಿತಾನ ಅಂದ್ರೆ ಕೇಳಿಸ್ತದ ಅಕ್ಕ. ಹೇಳ ಸಾವಕಾಶೋಗ. ನೋಡಲ್ಲ ಯಾರು ಬಂದಾರ ಅಲ್ಲಿ, ನೋಡಲ್ಲ ಯಾರು ಬಂದಾರ. ನಿಂಗೆ ಅಭ್ಯಾಸ ಮಾಡಕ್ ಹೇಳ್ರಿ, ಇಲ್ಲಿ ಬಂದು ಜೋಕಲಕ್ ಕೂತಿ. ಚಿಕ್ಕು ಅಕ್ಕಾಗ ಹೇಳಿನ್ ಸ್ಕೂಲ್ ಸ್ಟಾರ್ಟ್ ಆಗುದೈತಿ, ಅಭ್ಯಾಸ ಮಾಡಬೇಕು, ವೆಕೇಶನ್ ಮುಗ್ಯಾಕ್ ಬಂತು, ವೆಕೇಶನ್ ಅಭ್ಯಾಸ ಇನ್ನ ಭಾಳ ಉಳ್ದೈತಿ. ಅಕ್ಕನ್ ಫ್ಲೋಟರ್ಸ್ ಕೊಡ್ತಾನ ನೋಡು. ಯಾರ್ದದ ಚಿಕ್ಕು? ಅಕ್ಕಂದ?
11.
ಅಣ್ಣಂದಲ್ಲ, ಅಕ್ಕಂದ.
ಮಸ್ತ್ ವ್ಯೂ ನೋಡ್ಕೊತ ಕೂತಿದ್ದೆ ಮಮ್ಮಿ. ತಕಡಿ ಸಣ್ಣ ನೋಡ್ರೆ ಪ್ಲೇನ್ ಐತಿ. ತಕೊಂಡ್ ನೋಡಿದ್ರೆ ಆಗಲ ಮಲಿ ಬರತ್ತಿತ್ತು ಸಣ್ಣಂಗೆ.
ಮಸ್ತ್ ಗಾಳಿ ಬಿಟ್ಟತ್ಲ, ಗಾಳಿ ಮಸ್ತ್ ಬಿಟ್ಟತ್ಲಲ್ಲ, ಎಷ್ಟು ಚಲೋ ಅನಿಸ್ತದ ಕುಂದ್ರಕ್.
ಹೋತೀಗ ಈಗ ಹೋತು. ಅಕ್ಕರ ನೋಡಕ್ ಬಂತು.
ಚಿಕ್ಕು ನಿದ್ದಿನೂ ಆತು. ಚಲೋ ನಡಿಸಾನು. ಅವ್ ಮ್ಯಾಥ್ಸ್ ಎಲ್ಲ ಹಾಕಿಟ್ಟೇನಿ, ಎಲ್ಲ ಸಾಲ್ವ್ ಮಾಡಿ ನಡಿ ಸಮ್ಸ್. ಏನೇ ಹೇ ಟೀಚರ್ಗೇನು ಹೇಳ್ತಿಯಲ್ಲ ಸ್ಕೂಲಿಗೆ ಹೋಗೋಣ. ಮಸ್ತ್ ಎನ್ವೈರ್ಮೆಂಟ್ ಆಗೈತಿ, ಚಲೋ ಅನ್ಸತೈತಿ ಇಲ್ಲಿ ಗಾರ್ಡನ್ ಒಳಗೆ ಬಂದು ಕುಂದ್ರಾಕ.
ಏನಂತ ಚಿಕ್ಕ ಚಿಕ್ಕ ನಡ ಈಗ, ಚಿಕ್ಕ ನಡ ಈಗ.
ಚಿಕ್ಕು ಮತ್ತು ಸಾನು ನೋಡ್ರಿ ಜೂಲಾ ಎಂಜಾಯ್ ಮಾಡಕತ್ತಾರು.
ಬುಕ್ಕಲೇ ಬುಕ್ಕಲೇ.
ಚಿಕ್ಕು ಈಗ ಜಸ್ಟನ ಎದ್ದಾನು, ಮಜಾ ಮಾಡತ್ತಾನ ಅಕ್ಕನ ಜೋಡಿ.
ಜಿಗು
ಹಿಂಗೆ ಮಾಡಿ ಹಿಂಗೆ ತಿರ್ಗಿಸದ. ಹಾಂ, ಈಗ ಕರೆಕ್ಟ್ ಆತ. ಎಸ್.
ವೇಕಿ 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 ಸಿಸ್ಟರ್.
ಹಾಂ, ಅಕ್ಕನ ಜೋಡಿ ಕೂತೀರಿ, ಜೂಲಾ ಒಳಗೆ ಕೂತೀರಿ ನೀವು ಅಕ್ಕನ ಜೋಡಿ. ಏನಾತು ಚಿಕ್ಕು? ಚಿಕ್ಕು ಅಕ್ಕನ ಇರೇಸರ್ ಕೊಡು, ಅಭ್ಯಾಸ ಮಾಡತ್ತಾಳ ಕೊಡು ಅಕ್ಕಿ. ನಿನಗೆ ಆಟನ್ಕೆ ಆಟ, ಅರೇ ನಿನಗೆ ಆಟನ್ಕೆ ಕೊಟ್ಟೈತಿಲ್ಲ ಆಟ ಆಡಕ್, ನೀ ಅಕ್ಕಂದಾಗ ತಗೋತೀಯಲ್ಲ ಅಭ್ಯಾಸದ ಸಾಮಾನ. ಇನ್ನೊಂದು ಇರೇಸರ್ ಇಲ್ಲ ನಿನ್ ಕಡೆ.
ಅದಲ್ಲ
ಇಲ್ಲ.
ಚಿಕ್ಕು ಕೊಡು, ಅಕ್ಕ ಕೊಡು. ಚಿಕ್ಕು, ಹಂಗ್ ಮಾಡ್ಬಾರ್ದು. ಅಕ್ಕ ಅಭ್ಯಾಸ ಹೆಂಗ್ ಮಾಡ್ಬೇಕು? ಹಂಗೆಲ್ಲ ತಗೊಂಡ್ ತಗೊಂಡ್ ಓಡಿ ಹೋದ್ರ ಕೊಡು. ಅದ್ ಗಾಡಿ ಅಲ್ಲದ. ಐ ನಿಂಗು ನೀನಿ ಅಂದ್ರ
ಮಮ್ಮಿ, ಮಮ್ಮಿ.
I ಮುಖಾನ.
ಅಮ್ಮ, ನಾ ಹೊಸ ಕ್ರಿಯಾನ್ ತಿನ್ನುವಟ್ಟ.
ವೆರಿ ಗುಡ್ ಸಾನು. ಇನ್ನೊಂದು ಇರೇಸರ್ ಅಲ್ಲಿ ಸ್ಟಡಿ ಟೇಬಲ್ ಡ್ರಾವರ್ ಒಳಗೆ ಇಟ್ಟೆ ನಾನು ನೋಡು, ಆತ್ ತಗೋ. ಈಗ ಒಬ್ರು ಯಾರ ಸೋಲ್ಬೇಕು ಸಾನು. ನೀನು ಹಿಂದ್ ಸರಿಯಂಗಿಲ್ಲ, ಅವನು ಹಿಂದ್ ಸರಿಯಂಗಿಲ್ಲ ಅಂದ್ರೆ ನಡೆಯಂಗಿಲ್ಲ ಹಂಗ. ಕೊಡು ಚಿಕ್ಕು, ಕೊಡು. ಅಕ್ಕ ಅಭ್ಯಾಸ ಮಾಡತ್ತ. ಮುಂಜಾನಿಂದ ಹೇಳಿ ಹೇಳಿ ಈಗ ಅಭ್ಯಾಸ ಕೂತಾಳಕ್ಕಿ. ಮತ್ ನೀವು ಕರೆಕ್ಟ್ ಈಗ ಕಾಡತ್ತಾನಕ್ಕೀಗ. ಏ ಕೊಡು ಚಿಕ್ಕು, ಪಟ್ಟದ್ ಕೊಡು. ಅಕ್ಕನ ಅಭ್ಯಾಸ ಐತಿ, ಕೊಡು. ಅಕ್ಕ ಕೊಟ್ಟು ಬರು. ಶಾಣೆ, ಗುಡ್ ಬಾಯ್ ಅದನ್. ಭಾಳ ಶಾಣೆವ, ಭಾಳ ಶಾಣೆ ನಮ್ ಚಿಕ್ಕು. ನೋಡಿಲ್ಲ, ಅಕ್ಕಗ್ ಸೆಕೆಂಡ್ ಕೊಟ್ಟು thank you ಕೊಟ್ಟು ಕೊಟ್ಟು ಬಾ. ಹಾ, ಕೊಟ್ಟು ಬಾ ಅಕ್ಕ. ಮತ್ತೆ ಸೆಕೆಂಡ್ ಕೊಟ್ಟು thank you ಕೊಡು.
ನೀ ಕಂಪಾಸ್ ಕೊಡ್ತೀನಿ. ಇದು ತಗೋ, ನಂಗೆ ಹಾಕು.
ಹಾ, ಆತ್, ಇದು ತಗೋತ ಆತ್ ಕೊಡು. ಹೋಗ್, ಕಂಪಾಸ್ ಕೊಡ್ತಾಳ, ಹೋಗ್.
ಇದು ತಗೋ, ನಂಗೆ ಹಾಕು.
ಹೋಗ್.
ಏ ತಡಿ, ಹಾಕೊಡ್ತೀನಿ.
ಕೊಡ್ತಾನ. ನೀ ಬರೋಕಿತ ಪೈಲಾನ ಹಂಗೆ ಮಾಡ್ಬೇಡ. ಹೋಗ್, ಅದ್ ಕಂಪಾಸ್ ತಗೊಳಗ್ ಹೋಗ್.
ತಗೋ.
ಚಿಕ್ಕುಗ ಆಟ ಆಡಕ್ ಹಚ್ಚಿನಿ. ಮನಿ ಫುಲ್ ಹರ್ವ್ಯಾನು ಎಲ್ಲ ಆಟನ್ಕೆ ತಗೊಂಡ. ಸಾನುಗ ಅಭ್ಯಾಸ ಮಾಡಕ್ ಹಚ್ಚಿನಿ. ವೆಕೇಶನ್ ಹೋಮ್ ವರ್ಕ್ ಹಾಕಿದೆಲ್ಲ ಕಂಪ್ಲೀಟ್ ಮಾಡ್ಬೇಕು. ಫುಲ್ ಫಸ್ಟ್ 1.5 ತಿಂಗಳು ಮಜಾ ಮಾಡ್ಯಾಳು. ಈಗ ಉಳ್ದಿದ್ದ 15 ದಿನದಾಗ ಪಟ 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 ಎಲ್ಲ ವೆಕೇಶನ್ ಅಭ್ಯಾಸ ಕವರ್ ಮಾಡೋದೈತಿ. ಸೊ ಇಬ್ಬರಿಗೆ ಅವ್ರವ್ರ ಕೆಲ್ಸಕ್ಕೆ ಹಚ್ಚೆ, ನಾನು ನನ್ನ ಕೆಲಸ ಮಾಡಾಕತ್ತೀನಿ. ಏನಂದ್ರ ಬಟ್ಟಿ ಮಡ್ಸೋದು. ಇದು ಕಾಣಕ್ ಬಹಳ ಸಣ್ಣ ಕೆಲಸ ಅನಸ್ತತಿ, ಖರೆ ಭಾಳ ದೊಡ್ಡ ಕೆಲಸ ಮತ್ತು ಇಂಪಾರ್ಟೆಂಟ್ ಕೆಲಸ. ಆಮೇಲೆ ಈ ಕಡೆ ಯಾಕೆ ಬಂದು ಕೂತೀನಿ ಅಂದ್ರೆ, ನಮ್ ಚಿಕ್ಕು ಏನ್ ಮಾಡ್ತಾನಂದ್ರ, ಆ ಕಡೆ ಕುಂದ್ರಕ್ಕಿದ್ನಿ ಅಲ್ಲೇ ಸೋಫಾ ಮೇಲೆ. ಆಕ್ಚುಲಿ ಇಲ್ಲಿ ವಿನಯ್ ಅವರು ಕೆಲಸ ಮಾಡ್ಕೋತ ಕೂತಿದ್ರು, ಲ್ಯಾಪ್ಟಾಪ್ ಇಲ್ಲೇ ಐತಿ. ಅವ್ರು ನಾನ ಎಬ್ಬಿಸಿದೆ, ನೀವು ಆ ಕಡೆ ಹೋಗ್ರಿ, ನಾ ಈ ಕಡೆ ಕುಂದಿರ್ತೀನಿ ಅಂತ. ಯಾಕಂದ್ರೆ ನಾ ಹಿಂಗ ಮಡಿಚಿಟ್ಟಿರ್ತೀನಿ ಬಟ್ಟಿಗಳ. ನಮ್ ಚಿಕ್ಕುಗ್ ಮಜಾ ಏನ್ ಅನಸ್ತೈತೆ ಅಂದ್ರ, ಮಡ್ಚಿದು ಬಟ್ಟಿ ತಗೊಂಡ್ ತಗೊಂಡ್ ಒಗದ್ ಬಿಡ್ತಾನ.
Hey.
ಸೊ ನನ್ ಡಬ್ಬಲ್ ತಿಬ್ಬಲ್ ಕೆಲ್ಸ ಆಗ್ತೈತಿ. ಹಿಂಗಾಗಿ ನಾನು ಈ ಕಡೆ ಬಂದ್ ಕೂತೀನಿ, ಅವ್ರ ಆ ಕಡೆ ಆಟ ಆಡಕತ್ತಾರು. ಸೊ ಎಲ್ಲಾರ್ದು ಎಲ್ಲಾ ಕೆಲ್ಸ ನಡ್ದಾವು. ಏನ್ ಅಕ್ಕ ಕಲ್ಸಾತಾಳ ನಿಂಗ?
Watch, watch, umbrella, sheep, tiger,
ಸಾನು, ನೀ ಅವಂಗ ದಿನ ಒಂದೊಂದ್ ಒಂದೊಂದ್ ಹೇಳ ಅಂದ್ರ ಅವಂಗ ಇಮಿಡಿಯೇಟ್ಲಿ ಗೊತ್ತಾಗ್ಬಿಡ್ತೈತಿ.
no, no, rabbit,
ಈಗ ಗ್ರಾಸ್ಪಿಂಗ್ ಪವರ್ ಭಾಳ ಚಲೋ ಇರ್ತೈತಿ. ನಾವ್ ಏನೇನ್ ಹೇಳ್ತೀವಲ್ಲ ಎಲ್ಲ ಇಮಿಡಿಯೇಟ್ಲಿ ಗ್ರಾಸ್ಪ್ ಮಾಡ್ತಾವ.
zebra, zebra, hey, rabbit, rabbit, rabbit.
ನೋಡ್ರಿ ನಮ್ ಸಾನು ಚಿಕ್ಕುಗ್ ಹೆಂಗ ಅಭ್ಯಾಸ ತೊಳತ ಕಲ್ಸಾತಾಳ ಅವಂಗೆಲ್ಲ.
Nine page. Ooh, nine numbers ಕಲಿಸ್ಲಿ. No, 1, 1, 2, 3, 4.
ಅವನು ಬಟ್ಟಿಡ್ತಾನ ಇಡಾನ.
ಈವ್ನಿಂಗ್ ಟೈಮ್ ಮ್ಯಾಲೆ ಬಂದೀವಿ. ಹಾ ಹಾ, ಟೆರೆಸ್ ಮೇಲೆ ಏನು ಮಸ್ತ್ ಅನಿಸ್ತೈತಿ ಹೇಳಿ. ಇಲ್ಲಿ ಮಸ್ತ್ ವ್ಯೂ ಕಾಣಿಸ್ತೈತಿ, ನಿಮಗೂ ಕಾಣ್ಸಕತ್ತಿರ್ಬೋದು. ಸಣ್ಣಂಗೆ ಲೈಟ್ ಹಂಗಿನ್ ಕೆಂಪಾಗಕ್ಕೆ ಸ್ಟಾರ್ಟ್ ಆಗ್ತೈತಿ, ನೋಡಕ್ಕೆ ಮಸ್ತ್ ಅನಿಸ್ತೈತಿ ಸನ್ಸೆಟ್ ರೀ. ಇವತ್ತು ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ ಅಲ್ಲಿ ವ್ಯೂ. ಸಾನು, ಅಲ್ಲಿ ಹೆಂಗೆ ಕಾಣತೈತಿ ನೋಡಲ್ಲಿ.
ಹೌದ್ಲಪ್ಪ, ಈ ಏರಿಯಾನು ಭಾರಿ ಕಾಣುತ್ತೆ ಕರ್ನ.
ಸಾನು ನೋಡ್ಬಲ್ಲ ಹೆಂಗೆ ಕಾಣತೈತಿ.
ಮೊನ್ನೆ ನೀವು ತೆಗ್ದಿದ್ದ ಫೋಟೋನು ಮಸ್ತ್ ಬಂದೈತಿ.
ಮತ್ತು ಮೊನ್ನೆ ಇವ್ರು ನಿಂತಿದ್ರು, ನಾನು ಹಿಂಗೆ ಒಂದೆರಡು ಮೂರು ಫೋಟೋ ತೆಗ್ದೇನಿ, ಭಾರಿ ಮಸ್ತ್ ಬಂದಾವು. ಸೊ ಆ್ಯಕ್ಚುಲಿ ಹಂಗೆ ಬರ್ತಿರ್ತಿರ್ತೀವಿ ಸ್ವಲ್ಪ ಸ್ವಲ್ಪ ವಾಕಿಂಗ್ ಅದು ಮಾಡಕ್ಕೆ, ಚಿಕ್ಕುಗೆ ಆಟ ಆಡ್ಸಕ್ಕೆ, ಸಾನುಗೆ ಆಟ ಆಡ್ಸಕ್ಕೆ. ಸೊ ಆ್ಯಕ್ಚುಲಿ ಬಟ್ ಇವತ್ತೇನು ಆಟ ಆಡ್ಸಕತ್ ಮ್ಯಾಲೆ ಬಂದಿಲ್ಲ. ಇವತ್ತು ಸ್ವಲ್ಪ ಆಫೀಸ್ ಒಳಗೆ ಆರ್ಗನೈಸಿಂಗ್, ಕ್ಲೀನಿಂಗ್, ಇವತ್ತು ಇಡೀ ದಿನ ಬರೀ ಕ್ಲೀನಿಂಗ್ ಆರ್ಗನೈಸಿಂಗ್ ಇದ ನಡ್ದೈತೆ ನಂದು. ಸೊ ಇದ ಹೊಸಾದ ಕಪಾಟ್ ತೊಗೊಂಡಾರು. ಅಂದ್ರೆ ನಮ್ದೇನ ಶೂಟಿಂಗ್ ಸಾಮಾನು ಆಗ್ತೈತಿ ಅಥವಾ ವಿನಯವ್ರದ್ದು ಸ್ವಲ್ಪ ಎಲ್ಲ ಗ್ಯಾಜೆಟ್ಸ್ ಅದಾವಲ್ಲ, ಕ್ಯಾಮ್ರಾ, ಮೈಕ್, ಆಮೇಲೆ ಭಾಳ ಏನೇನೋ ಏನೇನೋ ಅದಾವರು, ಎಡಿಟಿಂಗ್ ಗ್ಯಾಜೆಟ್ಸ್ ಅದು ಎಲ್ಲ. ಸೊ ಅವು ಎಲ್ಲ ಇಡಾಕ ಒಂದು ಪ್ರಾಪರ್ ಜಾಗ ಇಲ್ಲಾಗಿತ್ತು. ನಾವು ಸ್ಟುಡಿಯೋ ಅಂದ್ರೆ ಏನ ಬರೀ ಒಂದು ರೂಮ್ ಕಟ್ಟಿಸ್ಕೊಂಡಿದ್ವಿ. ಸೊ ಹಿಂಗಾಗಿ ಅವೆಲ್ಲ ಸೇಫಾಗಿ ಉಳಿಬೇಕಂತ ಒಂದು ಕಪಾಟ್ ತರ್ಸಾರು. ಸೊ ಅದ್ರೊಳಗೆ ಈಗ ಅವತ್ತ ಎಲ್ಲ ಸಾಮಾನು ಒಂದು ಸ್ವಲ್ಪ ಆರ್ಗನೈಸ್ ಮಾಡೋದೈತಿ. ಸೊ ಮಾಡೋನು ಬಾ ಅಂತಂದ್ರು, ಹಿಂಗಾಗಿ ಮ್ಯಾಲೆ ಬಂದೀವಿ. ನಂಗೆ ಅನ್ಸೋ ಮಟ್ಟಿಗೆ ರೀ ಅದು ಭಾಳ ಸಣ್ಣದಾಗ್ತೈತತ್ ಹಿಂಗೆ ಅನ್ಸತತ್ ಕಪಾಟ್. ಹಾಂ, ಇನ್ನೊಂದು ತರಿಸ್ಬೇಕು ಏನು ಫಸ್ಟ್ ಇಟ್ಟು ನೋಡು ನಾವು.
ಹ್ಮ್ ಈಗ ಇದ್ರೊಂದ್ ಇಟ್ಟು ನೋಡೋಣತ್ತ.
ಹಾಂ ಹಾಂ,
ಸ್ವಲ್ಪ ಕಡಿಮೆ ಅನಿಸ್ತಂದ್ರ
ಮತ್ತೊಂದು
ಮತ್ತೊಂದು ಸಣ್ಣ ತಂದ್ರ ಬಾಜು ಕಡೆ ಆಗ್ಬಿಡ್ತೈತಿ.
ಚಂದ ಐತ್ಲ, ಕ್ಯೂಟ್ ಐತೆ, ಮಸ್ತ್ ಐತೆ. ನಿಮಗೂ ತೋರಿಸ್ತೇನೆ. ಆ್ಯಕ್ಚುಲಿ ಕಪಾಟ್ ಅಷ್ಟ ಎಲ್ಲ ಸೆಟ್ ಮಾಡಿದ್ರೆ ಆಯಿತು ಅಂತ ವಿಚಾರ ಮಾಡ್ಕೊಂಡಿದ್ವಿ. ಮತ್ತೊಂದ್ಸಲ ಡೀಪ್ಲಿ ಕ್ಲೀನ್ ಮಾಡೋಣ ಅಂತ ಅನಿಸ್ತು. ಹಿಂಗಾಗಿ ಆಫೀಸ್ ಪೂರ್ತಿ ಎಲ್ಲ ಡೀಪ್ಲಿ ಕ್ಲೀನ್ ಮಾಡಿದ್ವಿ. ಸೊ ಒಂಥರ ಡೀಪ್ಲಿ ಕ್ಲೀನ್ ಮಾಡೋಣ, ಒಂಥರ ಹೊಸ ಬ್ರೀದಿಂಗ್ ಬಂದಂಗೆ ಆಗ್ತೈತಿ, ಹೌದಲ್ಲ ರೀ? ಒಂಥರ ಚಲೋ ಫೀಲ್ ಆಗ್ತೈತ್ಲ.
ಮತ್ ಹೊಸ ಆಫೀಸಿಗೆ ಬಂದಂಗ ಅನ್ಸತೈತಿ.
ಹಾಂ, ಸೊ ಒಂದ್ಸ ಎಲ್ಲ ಇಡೀ ಸಾಮಾನೆಲ್ಲ ಹೊರಗೆ ತೆಗೆದೆಲ್ಲ ಸ್ವಚ್ಛ ಒರೆಸ್ಕೊಂಡೆಲ್ಲ ಪೂರ್ತಿ ಡೀಪ್ಲಿ ಕ್ಲೀನ್ ಮಾಡಿದ್ವಿ. ಈಗ ಆಲ್ಮೋಸ್ಟ್ ಎಲ್ಲ ಆಗೈತಿ. ಇನ್ನು ಪಟ ಪಟ ಈ ಕಪಾಟ್ ಒಳಗೆ ಇಡಬೇಕು. ಇದು ಈ ರೀತಿ ಐತಿ, 1 2 3 ಶೆಲ್ಫ್ ಅದಾವು, ತಳಗೊಂದೈತಿ, ಕೆಳಗೇನೈತಲ್ಲ ಅದು ಈ ರೀತಿ ಡ್ರಾವರ್ ಐತಿ.
ಡ್ರಾವರ್.
ಸೊ ಕ್ಯೂಟ್ ಐತಿ. ಪೈಲ ವಿನಯವ್ರದ್ದು ಎಲ್ಲ ಕ್ಯಾಮ್ರಾ ಗ್ಯಾಜೆಟ್ಸ್, ಎಡಿಟಿಂಗ್ ಗ್ಯಾಜೆಟ್ಸ್ ಕುಂದ್ರಂಗಿಲ್ಲ ಅಂತ ತಳ್ಕೊಂಡು. ಸೊ ಇವನ್ನೆಲ್ಲ ಇಡಬೇಕು. ಇವಾಗ ಆಗಾಣ ನೋಡುನು, ನನಗೆ ಜಾಗ ಉಳಿತಂದ್ರೆ ಓಕೆ, ಇಲ್ಲಾಂದ್ರೆ ಮತ್ತೊಂದು ತರಿಸ್ಕೊಡ್ತಾನಂತ ಹೇಳಾರು. ನಿಮ್ಮ ಹೈಟ್ಕಿಂತ ಸಣ್ಣದೈತದ.
ಇದು ನೋಡ್ರಿ, ನಾವೇನು ಆನ್ಲೈನ್ ಕ್ಲಾಸಸ್ ತಗೊಳ್ತೀವಲ್ಲ ಅದರ ಸೆಟಪ್. ಇಷ್ಟಕ್ಕೂ ಬುಕ್ಸ್ ಅದಾವು, ಸ್ಟೂಡೆಂಟ್ಸ್ ರಿಜಿಸ್ಟರ್, ಆಮೇಲೆ ಸ್ಟೂಡೆಂಟ್ಸ್ ಯಾವ್ಯಾವ ಕೋರ್ಸ್ ಜಾಯಿನ್ ಆಗ್ಯಾರು ಅವ್ರದ್ದೆಲ್ಲ ಡೀಟೇಲ್ಸ್ ಅದು ಎಲ್ಲ ಇದ್ರೊಳಗೆ ಇರ್ತೈತಿ. ಎಲ್ಲಾನು ನೀಟಾಗಿ ಇಟ್ಕೋಬೇಕಲ್ಲ ಕ್ಲಾಸ್ ತಗೋತೀವಿ ಅಂದಮೇಲೆ. ಸೊ ಸ್ವಲ್ಪ ಜನರಿಗೆ ನಾನು ಕ್ಲಾಸ್ ಬಗ್ಗೆ ಮಾತಾಡಿದಾಗ ಯಾವ ಕ್ಲಾಸ್ ತಗೋತೀರಕ್ಕ ಅಂತ ಕನ್ಫ್ಯೂಷನ್ ಆಗ್ತೈತಿ. ಸೊ ನಾನು ಆನ್ಲೈನ್ ಟೈಲರಿಂಗ್ ಮತ್ತು ಆರಿ ವರ್ಕದ ಕ್ಲಾಸಸ್ಸನ್ನು ನಡೆಸ್ತೀನಿ. ಸೊ ಅದರದ್ದಿದ್ದು ಎಲ್ಲ ಸೆಟಪ್, ಅದರದ್ದಿದ್ದೆಲ್ಲ ರೆಕಾರ್ಡ್ ಬುಕ್ಸ್ ಅದಾವು. ಸೊ ಅವನ್ನೂ ಎಲ್ಲ ನೀಟಾಗಿ ಒಂದ್ಸಲ ಯಾವ್ಯಾವ ಬುಕ್ಸ್ ಇಂಪಾರ್ಟೆಂಟ್ ಅದಾವ ಮ್ಯಾಲಿಟ್ಟು, ಯಾವ್ಯಾವ ಬುಕ್ಸ್ ಇಲ್ಲ ಅದನ್ನು ಒಳಗೆ ಕಪಾಟ್ ಒಳಗೆ ಇಟ್ಬಿಟ್ಟಿನಿ. ಸೊ ಇದು ನಮ್ಮ small and sweet setup class ಅದ. ಯಾಲವರು ಯಾಲ್ ಗಾಡಿ ಆಡತ್ತಾರೋ? ನಮ್ದು ಒಳಗ್ ಕ್ಲೀನಿಂಗ್ ನಡೀತಾನ ಇಲ್ಲಿ ನೋಡ್ರಿ. ಚಿಕ್ಕು ಮತ್ ಸಾನು ಕಾರ್ ಗಾಡಿ ಆಡಕತ್ತಾರು.
ನಾನು ಆಟಾಡತ್ತೇನೆ.
ಅದ ಸಾನು ಆಡ್ಸಾಕತ್ತಾಳ ಚಿಕ್ಕುಗ ರಿಮೋಟ್ ತಗೊಂಡ. ಅವ ಏನ್ ಮಾಡತನ್ ಗೊತ್ತದನ? ರಿಮೋಟ್ ನನ್ ಕೈಯಾಗ ಕೊಡನತನವ್ ನಿನಗ. ಅವ ತಾ ರಿಮೋಟ್ಲೆ ತಾ ಪ್ಲೇ ಮಾಡವ ನೋಡಲೆ. ನಿಂಗ್ ಬರಲ್ಲ ಚಿಕ್ಕು, ಇನ್ನ ಬಂದ್ಮೇಲೆ ಕೊಡ್ತೈತಿ. ಹೆಂಗೂ ಕ್ಲೀನಿಂಗ್ ಮಾಡತ್ತೀವಿ, ಮಷಿನ್ಗೆ ಆಯಿಲಿಂಗ್ ಅಷ್ಟು ಮಾಡಿದ್ರೆ ಆಯ್ತು. ಅದು ಆಯಿಲಿಂಗ್ ಮಾಡತ್ತೀನಿ. ರೆಗ್ಯುಲರ್ಲಿ ನಾನು ಆಯಿಲಿಂಗ್ ಮಾಡ್ಕೋತಾ ಇರ್ತೀನಿ. ಮಷಿನ್ಕ ಎಷ್ಟು ರೆಗ್ಯುಲರ್ಲಿ ನಾವು ಆಯಿಲಿಂಗ್ ಮಾಡಿ ಮೇಂಟೈನ್ ಇಡ್ತೀವಲ್ಲ ಅಷ್ಟು ಮಷಿನ್ ಚಲೋ ಬರ್ತೈತಿ. ಸೊ ನಾನು ಯಾವಾಗಲೂ ನನ್ನ ಮಷಿನನ್ನು ತೊಗೊಂಡಾಗಿಂದ ಕ್ಲೀನಿಂಗ್ ಮತ್ತು ಆಯಿಲಿಂಗ್ ಎರಡು ಮಾತ್ರ ಮಾಡತ್ತೀನಿ. ಮತ್ತು ಭಾಳ ಜನರಿಗೆ ಸ್ವಲ್ಪ ಕನ್ಫ್ಯೂಷನ್ ಐತಿ, ಅಂದ್ರೆ ಮಷಿನ್ ರೆಗ್ಯುಲರ್ಲಿ ಯೂಸ್ ಮಾಡಕತ್ತಿದ್ರೆ ಅಷ್ಟು ಆಯಿಲಿಂಗ್ ಮಾಡಬೇಕು, ಒಂದೊಂದ್ಸಲ ಯೂಸ್ ಮಾಡಂಗಿಲ್ಲಲ್ಲ, ತೊಗೊಂಡಿರ್ತಾರೋ ಬಟ್ ಅದನ್ನ ಯೂಸ್ ಮಾಡಂಗಿಲ್ಲ, ಹಂಗೆ ಇಟ್ಟಿರ್ತಾರೋ. ಸೊ ಅವಾಗೇನು ಆಯಿಲಿಂಗ್ ನೆಸೆಸಿಟಿ ಇಲ್ಲ ಅಂತ ಅನಿಸ್ತೈತಿ. ಬಟ್ ಹಂಗೇನಿಲ್ಲ, ನೀವು ಮಷಿನ್ ಯೂಸ್ ಮಾಡ್ಲಿಲ್ಲ ಅಂದ್ರೂ ಅದ್ರದ್ದು ಆಯಿಲಿಂಗ್ ಮಾಡ್ಕೋತಿದ್ರಂದ್ರೆ ಮಷಿನ್ ಚಲೋ ಉಳಿತೈತಿ. ಅದರ್ವೈಸ್ ಅದು ಒಳಗೆ ಹಿಂಗ ಗಂಜ ಅದು ಹಿಡ್ದಂಗಾಗೆ ಖರಾಬ್ ಆಗ್ಬಿಡ್ತೈತಿ. ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಆಯ್ತು, ಕಪಾಟು ಎಲ್ಲ ಸೆಟಪ್ ಆದಂಗ ಆಯ್ತು. ಮತ್ತು ಇಲ್ಲೇ ಏನ್ ಮಾಡಿವಿ ಕಪಾಟ್ ಮೇಲೆ ನಮ್ದು ಲೇಡೀಸ್ ಕ್ಲಬ್ ಚಾನಲ್ದೇನ್ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ ಸಿಲ್ವರ್ ಪ್ಲೇ ಬಟನ್ ಐತಿ, ಅದನ್ನ ಇಟ್ಟಿವಿ. ಅದ್ರ ಜೊತೆ ನಮ್ಮ ಲೇಡೀಸ್ ಕ್ಲಬ್ ಚಾನಲ್ದ ಮೇನ್ ಏನಂತಾರ ಅದಕ್ಕ ಐಕಾನ್ ಅಂತಾರಲ್ಲ, ಸ್ವಿಂಗ್ ಮಷಿನ್. ಸೊ ಇದನ್ನ ಆಲ್ರೆಡಿ ನಾನು ವ್ಲಾಗ್ ಒಳಗೆ ತೋರಿಸಿದ್ನಿ. ಅವಾಗ ಎಲ್ಲರೂ ಭಾಳ ಜನ ಲೈಕ್ ಮಾಡಿದ್ರಿ ಮತ್ತು ಭಾಳ ಜನ ಲಿಂಕು ಕೇಳಿದ್ರಿ. ಭಾಳ ಮಸ್ತ್ ಐತಿ ಆಕ್ಚುಲಿ ನೋಡ್ರಿ. ಅಂದ್ರೆ ಆಕ್ಚುಲಿ ನಾವೇನ್ ಇದು ಹೊಲಿಗೆ ಮಷಿನ್ ಮೇಲೆ ಕುಂದಿರ್ತೀವಲ್ಲ, ಅವಾಗ ಇದು ವೀಲ್ ಆಗ್ಲಿ, ನೀಡಲ್ ಆಗ್ಲಿ, ಪೆಡಲ್ ಆಗ್ಲಿ ಎಲ್ಲ ತಿರುಗ್ತಿರ್ತಾವಲ್ಲ. ಸೊ ಇದು ಸೇಮ್ ಹಂಗ ತಿರುಗ್ತೈತಿ. ಆಲ್ರೆಡಿ ನಾನು ಡೀಟೇಲ್ ಆಗಿ ತೋರ್ಸೀನಿ.
Pedal pedal. So ಭಾಳ ಅಂದ್ರೆ ಭಾಳ ಕ್ಯೂಟ್ ಐತಿ ಮತ್ತು ನಂಗೆ ಭಾಳ ಅಂದ್ರೆ ಭಾಳ ಸೇರೈತಿ. ಸೊ ಇದನ್ನ ಆಫೀಸ್ ಒಳಗನ ಇಡೋದಿತ್ತು ನನಗೆ. ಸೊ ಹಿಂಗಾಗಿ ಇದನ್ನ ಇಲ್ಲೇ ಈ ರೀತಿ ಇಟ್ಟೇನೆ, ಅಂದ್ರೆ ಒಂದು ಐಕಾನ್ ಅಂತ ಹೇಳಿ. ಮಸ್ತ್ ಐತ್ಲಾ? ಚಂದ ಕಾಣತೈತಿ.
ಸೂಪರ್.
ಕೆಲಸ ಎಲ್ಲ ಆಯಿತು, ಕೆಳಗೆ ಬಂದೀವಿ. ಈಗ ನಾನು ಸ್ವಲ್ಪ ಸಂಜೆದೆಲ್ಲ ಅಡ್ಗೆ ಮಾಡಬೇಕು, ಅದರ ತಯಾರಿ ನಡೆಸೀನಿ. ಚಿಕ್ಕು ಮತ್ತು ಸಾನುಗ ಅನ್ಕ ಸ್ವಲ್ಪ ಟೈಮ್ ಪಾಸ್ ಅಂತ ಹೇಳಿ ಬಟ್ಟಲೊಳಗೆ ಮೂಂಗ್ ದಾಲ್ ಹಾಕಿ ಕೊಟ್ಟಿನಿ. ಇಬ್ಬರು ತಿನ್ಕೋತ ಟಿವಿ ನೋಡಾಕತ್ತಾರು, ಏನೋ ಹಚ್ಕೊಂಡು ಕೂತಾರು. ಸೊ ಅವರು ಸಿಕ್ಕಾಪಟ್ಟೆ ಮೇಲೆ ಆಟ ಆಡಿದ್ರು. ಹಿಂಗಾಗಿ ನಮ್ಮದು ಕ್ಲೀನಿಂಗ್ ಕೆಲಸನೂ ಆಯಿತು, ಅವ್ರದ್ದು ಆಟನೂ ಆಯಿತು. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಇವತ್ತಿನ ವ್ಲಾಗ್ ಒಂಥರ ಕ್ಲೀನಿಂಗ್ ಆ್ಯಂಡ್ ಆರ್ಗನೈಸಿಂಗ್ ವ್ಲಾಗ್ ಗತ್ಲೆನ ಇತ್ತು. ಸೊ ಹೋಪ್ ಸೊ ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಲೈಕ್ ಆಗಿತ್ತಂದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.